ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. Lessonplan ಅನ್ನು ನಿಮ್ಮ ವೈಯಕ್ತಿಕ Login ಆಗಿ S A T S ನಲ್ಲಿ ಯಾವ ರೀತಿಯಾಗಿ ಎಂಟ್ರಿ ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವೇನಾದರೂ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಗಳನ್ನು ನೀವು ತಕ್ಷಣಕ್ಕೆ ನೋಡಬಹುದು. ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಯಾವುದಾದ್ರೂ ಒಂದು ವೆಬ್ ಬ್ರೌಸರ್ ಅನ್ನ ಓಪನ್ ಮಾಡ್ಕೊಳ್ಳಿ. ಅದರಲ್ಲಿ L B A login ಅಂತ ಟೈಪ್ ಮಾಡಿ ನೀವು ಸರ್ಚ್ ಮಾಡಿದರೆ ನಿಮಗೆ ಈ ರೀತಿಯಾದಂತಹ ಹಲವು ಹೈಪರ್ ಲಿಂಕ್ಗಳು ಡಿಸ್ಪ್ಲೇ ಆಗ್ತವೆ. ಇದರಲ್ಲಿರುವಂತಹ ಸೈನ್ ಇನ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ lesson based assessment login page display ಆಗುತ್ತೆ. ಅಥವಾ ನೀವು S T S dot Karnataka dot G O V dot in slash L B A ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ್ರು ಕೂಡ ನೀವು ಡೈರೆಕ್ಟ್ ಆಗಿ lesson based assessment login ಪೇಜ್ಗೆ ಬರ್ತೀರಾ. ಇದರಲ್ಲಿ ನೀವು ಆಸ್ ಅ ಟೀಚರ್ ಆಗಿ ಲಾಗಿನ್ ಆಗ್ತಿರೋದ್ರಿಂದ ಈ ಒಂದು ಟೀಚರ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು ಮತ್ತು ಯೂಸರ್ ನೇಮ್ ಅನ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಸೊ ಯೂಸರ್ ನೇಮ್ ಏನ್ ಇರುತ್ತೆ ಅಂತಂದ್ರೆ ನಿಮ್ಗೆ ಇಲ್ಲಿ ಒಂದು ಸೂಚನೆಯನ್ನ ನೀಡಿದ್ದಾರೆ, for teacher login use K G I D as a user name ಅಂತಂದ್ಬಿಟ್ಟು. ಅಂದ್ರೆ ನಿಮ್ಮ ಯೂಸರ್ ನೇಮ್ ನಿಮ್ಮ ಒಂದು ಕೆ ಜಿ I D ಸಂಖ್ಯೆ ಆಗಿರುತ್ತೆ. ಆ ಒಂದು ಕೆ ಜಿ I D ಸಂಖ್ಯೆಯನ್ನ ಇಲ್ಲಿ ಎಂಟ್ರಿ ಮಾಡಿ ನಂತರ send O T P button ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾದಂತಹ ಒಂದು ಸ್ಕ್ರೀನ್ ಬರುತ್ತೆ, S M S sent successfully to registered number ಅಂತಂದ್ಬಿಟ್ಟು. ನೀವು ಇ ಡಿ ಎಸ್ ನಲ್ಲಿ ಯಾವ ನಂಬರ್ ಅನ್ನ ಅಪ್ಡೇಟ್ ಮಾಡಿರ್ತೀರಿ ಆ ನಂಬರ್ಗೆ ಎಸ್ ಎಂ ಎಸ್ ಹೋಗ್ತಾ ಇರುತ್ತೆ. ಆ ನಂಬರಿನ ಕೊನೆಯ ನಾಲ್ಕು ಸಂಖ್ಯೆಗಳು ಇಲ್ಲಿ ನಿಮ್ಗೆ ತೋರಿಸುತ್ತೆ. ಸಪೋಸ್ ನೀವು ಆ ಮೊಬೈಲ್ ನಂಬರ್ ಅನ್ನ ಯೂಸ್ ಮಾಡ್ತಾ ಇಲ್ಲ ಅಂತಂದ್ರೆ ನೀವು ಆ ಒಂದು ಮೊಬೈಲ್ ನಂಬರ್ನ ಅಪ್ಡೇಟ್ ಮಾಡಿಸ್ಕೊಳ್ಬಹುದು. ಹಾಗೆ ಒ ಟಿ ಪಿ ಯಾವ ನಂಬರ್ಗೆ ಸೆಂಟ್ ಆಗಿದೆ ಅನ್ನೋದು ಕೂಡ ಇಲ್ಲಿ ನಿಮ್ಗೆ ಡಿಸ್ಪ್ಲೇ ಆಗುತ್ತೆ. ಸೊ ಆ ನಂಬರ್ಗೆ ಬಂದಿರುವಂತಹ ಒ ಟಿ ಪಿಯನ್ನ ಎಂಟ್ರಿ ಮಾಡಿ ನಂತರ ಇಲ್ಲಿರುವಂತಹ verify O T P button ಮೇಲೆ ಕ್ಲಿಕ್ ಮಾಡಿ. ನೀವು ಲಾಗಿನ್ ಆದ ನಂತರ ನಿಮ್ಗೆ ಈ ರೀತಿಯಾದಂತಹ ಒಂದು ಹೋಮ್ ಪೇಜ್ ಡಿಸ್ಪ್ಲೇ ಆಗುತ್ತೆ ಮತ್ತು ನಿಮ್ಗೆ ಈ ರೀತಿಯಾದಂತಹ ಮೆನುಗಳು ಡಿಸ್ಪ್ಲೇ ಆಗ್ತವೆ. ಇದರಲ್ಲಿ ನೀವು lessonplan ಅನ್ನ ಎಂಟ್ರಿ ಮಾಡಲು ಈ ಮೆನುಗಳಲ್ಲಿರುವಂತಹ lessonplan ಮೆನು ಮೇಲೆ ಕ್ಲಿಕ್ ಮಾಡಿ. ಸಪೋಸ್ ನೀವೇನಾದ್ರೂ ಮೊಬೈಲ್ ನಲ್ಲಿ ಓಪನ್ ಮಾಡ್ಕೊಂಡಿದ್ರೆ ನಿಮ್ಗೆ ಮೆನುಗಳು ಈ ರೀತಿ ಕಾಣಿಸಲ್ಲ, ನಿಮ್ಗೆ ಈ ರೀತಿಯಾಗಿ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಮೆನುಗಳನ್ನ ವ್ಯೂ ಮಾಡಲು ಮೇಲ್ಗಡೆ ಇರುವ ಮೂರು ಗೆರೆಗಳುಳ್ಳ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನಂತರ ನಿಮ್ಗೆ ಈ ರೀತಿಯಾದಂತಹ ಮೆನುಗಳು ಡಿಸ್ಪ್ಲೇ ಆಗ್ತವೆ. ಇದರಲ್ಲಿರುವಂತಹ lessonplan ಮೆನು ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ರೀತಿಯಾದಂತಹ ಒಂದು ಕ್ಯಾಲೆಂಡರ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ಯಾವ ದಿನಾಂಕದ ಪಾಠ ಯೋಜನೆಯನ್ನ ಮಾಡ್ತಿದ್ದೀರಿ ಆ ದಿನಾಂಕದ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮ್ಗೆ lessonplan ಫ್ರಮ್ ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ಅನ್ನೋದು ಈ ರೀತಿಯಾಗಿ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಸೊ ನೀವು ಒಂದ ದಿನದ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಒಂದೇ ದಿನ ತೋರಿಸುತ್ತೆ, ಅಥವಾ ನೀವು ಒಂದು ಪಾಠಕ್ಕೆ ಎಷ್ಟು ಅವಧಿಗಳನ್ನ ನೀವು ತೆಗೆದುಕೊಳ್ತಾ ಇರ್ತೀರಿ ಅಷ್ಟು ದಿನಗಳನ್ನ ಈ ರೀತಿಯಾಗಿ ಸೆಲೆಕ್ಟ್ ಮಾಡಿಕೊಂಡು lessonplan ಅನ್ನ ಎಂಟ್ರಿ ಮಾಡಬಹುದು. ನೀವು ಎಷ್ಟು ದಿನವನ್ನ ಸೆಲೆಕ್ಟ್ ಮಾಡ್ತೀರಿ ಅವಾಗ ನಿಮ್ಗೆ ಫ್ರಾಮ್ ಯಾವ ಡೇಟ್ ಇಂದ ಯಾವ ಡೇಟ್ ವರೆಗೂ ನೀವು ಪ್ಲಾನ್ ಅನ್ನ ಮಾಡ್ತಿದ್ದೀರಿ ಅನ್ನೋದು ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ಪಾಠ ಯೋಜನೆಯನ್ನ ನೀವು ಎಷ್ಟು ದಿನಗಳನ್ನ ಸೆಲೆಕ್ಟ್ ಮಾಡ್ತೀರಿ ಅಷ್ಟು ದಿನದ ಪಾಠ ಯೋಜನೆಯನ್ನ ಮಾಡ್ಲಿಕ್ಕೆ ಈ ರೀತಿಯಾದಂತಹ ಒಂದು ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ಮೀಡಿಯಂ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಿಮ್ಮ ಶಾಲೆಯಲ್ಲಿ ಮಲ್ಟಿಪಲ್ ಮೀಡಿಯಂಗಳಿದ್ದರೆ ಸೆಲೆಕ್ಟ್ ಮಾಡ್ಲಿಕ್ಕೆ ಬರುತ್ತೆ. ಒಂದೇ ಮೀಡಿಯಂ ಇದ್ದರೆ ಬೈ ಡಿಫಾಲ್ಟ್ ಆಗಿ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಮತ್ತು ನೀವು ಯಾವ ತರಗತಿಯ ಪಾಠ ಯೋಜನೆಯನ್ನ ಮಾಡ್ತಿದ್ದೀರಿ ಆ ಒಂದು ತರಗತಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಹಾಗೆ ನೀವು ಸೆಲೆಕ್ಟ್ ಮಾಡಿಕೊಂಡಿರುವ ತರಗತಿಗನುಗುಣವಾಗಿ ಲ್ಯಾಂಗ್ವೇಜ್ ಗ್ರೂಪ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ಯಾವ ಒಂದು ಸಬ್ಜೆಕ್ಟಿನ ಪಾಠ ಯೋಜನೆಯನ್ನ ಎಂಟ್ರಿ ಮಾಡ್ತಿದ್ದೀರಿ ಆ ಒಂದು subject ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಮತ್ತು ನೀವು ಸೆಲೆಕ್ಟ್ ಮಾಡಿಕೊಂಡಿರುವ ಸಬ್ಜೆಕ್ಟಿನ ಚಾಪ್ಟರ್ಸ್ ಗಳೆಲ್ಲ ಇಲ್ಲಿ ಡಿಸ್ಪ್ಲೇ ಆಗಿರ್ತವೆ. ಸೊ ಇದರಲ್ಲಿ ನೀವು ಯಾವ ಒಂದು ಚಾಪ್ಟರ್ ನ ಪಾಠ ಯೋಜನೆಯನ್ನ ಎಂಟ್ರಿ ಮಾಡ್ತಿದ್ದೀರಿ ಆ ಒಂದು ಪಾಠವನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ಈ ಒಂದು ಚಾಪ್ಟರ್ ನ ಲರ್ನಿಂಗ್ ಔಟ್ಕಮ್ ಅನ್ನ ನೀವಿಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಅದೇ ರೀತಿ ಈ ಒಂದು ಚಾಪ್ಟರ್ಗೆ ನೀವೇನ್ ಟೀಚಿಂಗ್ ಏಡ್ ಯೂಸ್ ಮಾಡ್ತೀರಿ ಅನ್ನೋದನ್ನ ಈ ಒಂದು ಬಾಕ್ಸ್ ನಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ನಂತರ ಪ್ರೊಸೆಸ್ ಅಂಡ್ ಆಕ್ಟಿವಿಟಿಯಲ್ಲಿ ಇಂಟ್ರೊಡಕ್ಷನ್ ಯಾವ ರೀತಿ ಮಾಡ್ತೀರಾ ಅನ್ನೋದನ್ನ ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬಹುದು. ಅದೇ ರೀತಿ ಈ ಒಂದು ಪಾಠವನ್ನ ಯಾವ ರೀತಿಯಾಗಿ ಡೆವಲಪ್ ಮಾಡ್ತೀರಿ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಬಹುದು ಈ ರೀತಿಯಾಗಿ. ಅದೇ ರೀತಿ ಕನ್ಕ್ಲೂಷನ್ ಯಾವ ರೀತಿಯಾಗಿ ಮಾಡ್ತೀರಿ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಂಡು ನಂತರ ಈ ಒಂದು chapterwiseassessment ಅನ್ನ ಈ ಬಾಕ್ಸ್ ನಲ್ಲಿ ಎಂಟ್ರಿ ಮಾಡಿ ನಂತರ ಇಲ್ಲಿರುವಂತಹ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು ಪಾಠ ಯೋಜನೆ ಸೇವ್ ಆಗುತ್ತೆ. ನಿಮ್ಮ ಪಾಠ ಯೋಜನೆಯನ್ನ ನೀವು ಸೇವ್ ಮಾಡಿದ ನಂತರ ಸೇವ್ ಸಕ್ಸಸ್ಫುಲಿ ಅನ್ನುವ ಒಂದು ಪಾಪಪ್ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ನೀವು ಎಂಟ್ರಿ ಮಾಡಿರುವಂತಹ ಪಾಠ ಯೋಜನೆ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ ಮತ್ತು ಇದು ಮುಖ್ಯೋಪಾಧ್ಯಾಯರಿಗೆ ಅಪ್ರೂವಲ್ಗೆ ಹೋಗಿರುತ್ತೆ. ನೀವು ಎಂಟ್ರಿ ಮಾಡಿದಾಗ ಈ ರೀತಿಯಾಗಿ ಡಿಸ್ಪ್ಲೇ ಆಗ್ತಾ ಇರುತ್ತೆ ಮತ್ತು ನಿಮ್ಮ ಮುಖ್ಯೋಪಾಧ್ಯಾಯರು ಅದನ್ನ ಅಪ್ರೂವ್ ನೀಡಿದ ನಂತರ ಈ ಒಂದು ಕಲರ್ ಚೇಂಜ್ ಆಗುತ್ತೆ. ಈ ರೀತಿಯಾಗಿ ನೀವು ಒಂದು ದಿನದ lessonplan ಅನ್ನ ಎಂಟ್ರಿ ಮಾಡಬಹುದು ಅಥವಾ ಮಲ್ಟಿಪಲ್ ಡೇಸ್ ಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಅಷ್ಟು ದಿನದ lessonplan ಅನ್ನ ಎಂಟ್ರಿ ಮಾಡಬಹುದು. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ lessonplan ಅನ್ನ ನಿಮ್ಮ ವೈಯಕ್ತಿಕ Login ಆಗಿ ಎಂಟ್ರಿ ಮಾಡಬೇಕು ಅನ್ನೋದನ್ನ ತಿಳಿದುಕೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದ್ರೆ ಒಂದು ಲೈಕ್ ಅನ್ನ ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.